ನಮಸ್ಕಾರ ಸ್ನೇಹಿತರೆ, ಪ್ರಖ್ಯಾತ ಚಿತ್ರನಟ D boss, challenging star Darshan ವಿರುದ್ಧ ಸಂಚು ನಡೆದಿದೆಯಾ? ಕಾಟೇರ ಸೂಪರ್ ಡೂಪರ್ ಸಕ್ಸಸ್ನ ನಂತರ ಅವರ ವಿರೋಧಿಗಳು ಅವರ ತೇಜೋವಧೆ ಮಾಡೋದಕ್ಕೆ, ಅವರ ವರ್ಚಸ್ಸಿಗೆ ಮಸಿ ಬಳಿಲಿಕ್ಕೆ ಪಿತೂರಿ ಮಾಡ್ತಿದ್ದಾರೆ. ದರ್ಶನ್ ಟಾರ್ಗೆಟ್ ಆಗ್ತಾ ಇದ್ದಾರೆ. ಇಂಥದ್ದೊಂದು ದೊಡ್ಡ ವಿವಾದದ ಪ್ರಶ್ನೆ ಎದ್ದಿದೆ. ಈ ಪ್ರಶ್ನೆಯನ್ನ ಬಾಂಬ್ ಶೈಲಿಯಲ್ಲಿ ಸಿಡಿಸಿದವರು ಬೇರೆ ಯಾರೂ ಅಲ್ಲ, ಕಾಟೇರ ನಿರ್ಮಾಪಕ ಹಾಗೆಯೇ ಸ್ಯಾಂಡಲ್ವುಡ್ನ ಸೆಲೆಬ್ರಿಟಿ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್. ದರ್ಶನ್ ಅವರು ಮತ್ತು ಅವರ ಸ್ನೇಹಿತರ ಬಳಗ ಇತ್ತೀಚೆಗೆ ಜೆಟ್ಲಾಗ್ ಎನ್ನುವ ಪಬ್ನಲ್ಲಿ ದೀರ್ಘಕಾಲಕ್ಕೆ ರಾತ್ರಿ ತಡರಾತ್ರಿ ಪಾರ್ಟಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ನ ಅವರು ಅವರಿಗೆ ನೋಟಿಸನ್ನು ಕೊಟ್ಟು ಅವರು ಈ ಸಂದರ್ಭದಲ್ಲಿ ಚಿತ್ರನಟರ ದಂಡಿನೊಂದಿಗೆ ಹಾಜರಾದರು. ಆ ಹಾಜರಾಗಿ ಆ ಸ್ಟೇಟ್ಮೆಂಟನ್ನು ಮಾಡಿದ ನಂತರ ವಾಪಸ್ ಹೋಗಬೇಕಾದ್ರೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಇಂಥದ್ದೊಂದು ವಿವಾದದ ಬಾಂಬನ್ನು ಸಿಡಿಸಿದ್ರು. ಅವತ್ತು ರಾತ್ರಿ ನಾವು ಕುಡಿದಿರಲಿಲ್ಲ, ಪಾರ್ಟಿ ಮಾಡಲಿಲ್ಲ, ಪಬ್ಬಿಗೆ ಊಟಕ್ಕೆ ಹೋಗಿದ್ವಿ ಅಂತಂದರು. 3 ಗಂಟೆ ತನಕ ಇದ್ವಿ, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದರು. ಹಾಗಾದರೆ ದರ್ಶನ್ ವಿರುದ್ಧ ಪಿತೂರಿ ಮಾಡ್ತಿರೋರು ಯಾರು? ಅವರು ರಾಜಕಾರಣಿಗಳ ಅಥವಾ ಚಿತ್ರನಟದಲ್ಲಿ ಚಿತ್ರರಂಗದಲ್ಲೇ ಇರುವಂತಹ ವ್ಯಕ್ತಿಗಳ? ಇಂಥದ್ದೊಂದು ಪ್ರಶ್ನೆಯನ್ನ ರಾಕ್ಲೈನ್ ವೆಂಕಟೇಶ್ ಹೇಳಿಕೆ ಹುಟ್ಟಾಗಿದೆ. ಈ ಬಗ್ಗೆ ಹಿಂದಿನ ಮಾತು ಮಂಥನ ಸ್ನೇಹಿತರು. ಗೆಳೆಯರೆ, ಬೆಂಗಳೂರಿನ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆ ಇಂದು ಭರ್ಜರಿ ವಿದ್ಯಮಾನಗಳ ಕೇಂದ್ರ ಆಯಿತು. ಇಲ್ಲಿ ಜೆಟ್ಲಾಗ್ ಪಬ್ನಲ್ಲಿ ರಾತ್ರಿ ತಡರಾತ್ರಿಯವರೆಗೂ ಕೂಡ ಪಾರ್ಟಿ ಮಾಡಿದ್ರು ಅನ್ನುವ ಕಾರಣಕ್ಕೆ D boss challenging star Darshan ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವರಿಗೂ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಜೊತೆಗೆ ಈ ಪಾರ್ಟಿನಲ್ಲಿ ಇದ್ದರು ಎನ್ನಲಾದಂತಹ ಡಾಲಿ ಧನಂಜಯ, ನೀನಾಸಂ ಸತೀಶು, ಹರಿಕೃಷ್ಣ, ಹೀಗೆ ಅವತ್ತು ರಾತ್ರಿಯಲ್ಲಿ ಇದ್ದವರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಗುಂಪು, ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳ ಗುಂಪು ಪೊಲೀಸ್ ಠಾಣೆಗೆ ಹಾಜರಾಯಿತು, ಸ್ಟೇಟ್ಮೆಂಟನ್ನು ಮಾಡಿದ್ರು. ಹೀಗಾಗಿ ಆ ಒಂದು ರೀತಿಯಲ್ಲಿ ಆ ಠಾಣೆಗೆ ಗ್ಲಾಮರ್ ಬಂತು. ಈ ಘಟಾನುಘಟಿ ಸಕ್ಸಸ್ಫುಲ್ ಚಿತ್ರನಟರನ್ನ ನೋಡೋದಕ್ಕೆ ಖುದ್ದು ಪೊಲೀಸ್ನವರೇ ರೋಮಾಂಚನ ಪಟ್ಟು ಇಣುಕಿ ಇಣುಕಿ ನೋಡ್ತಿರೋ ದೃಶ್ಯ ಒಂದು ಕಡೆ ಕಂಡು ಬಂದರೆ, ಆಯಾ ನಟರ ಅಭಿಮಾನಿಗಳು ಠಾಣೆಯ ಹೊರಗೆ ನೆರೆದಿದ್ರು. ಹೀಗಾಗಿ ಒಂದು ರೀತಿಯಲ್ಲಿ ಏನಾಗುತ್ತೋ, ಏನು ಸ್ಟೇಟ್ಮೆಂಟ್ ಮಾಡ್ತಾರೋ, ಅದಕ್ಕೇನು ಉತ್ತರ ಇರುತ್ತೋ ಎನ್ನುವಂತಹ ಕುತೂಹಲ, ಉದ್ವೇಗ ಮತ್ತು ಒಂದು ರೀತಿಯಲ್ಲಿ ಆಸಕ್ತಿ ಇವೆಲ್ಲವೂ ಕೂಡ ಅಲ್ಲಿತ್ತು. ಇದಿಷ್ಟೇ ಇದ್ದಿದ್ರೆ ಅಥವಾ ಹೊರಗೆ ಬಂದು ಆಯಿತು ನಾವು ಸ್ಟೇಟ್ಮೆಂಟನ್ನು ಮಾಡಿದ್ದೇವೆ, ಏನೋ ಮುಗಿಸ್ಬಿಡಿ, ಏನೋ ಆಯಿತು ಅಂತ ಹೇಳಿ ಅಡ್ಗೋಡೆ ಮೇಲೆ ದೀಪ ಇಡೋ ಥರ ಇಟ್ಟು ಹೋಗ್ಬಿಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಇದಾದ ನಂತರ ವಕೀಲರ ದಂಡಿನ ಜೊತೆಗೆ ಆ ಗುಂಪು ಹೋಗಿತ್ತು. ವಕೀಲರ ದಂಡಿನ ಜೊತೆ ಠಾಣೆಯಿಂದ ಹೊರಬಂದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ನಾವು ಅವತ್ತು ಪಾರ್ಟಿಯನ್ನು ಮಾಡಲಿಲ್ಲ ಅಂತ ಹೇಳ್ತಾರೆ. ಪಬ್ನಲ್ಲಿ ಪಾರ್ಟಿಯನ್ನು ಮಾಡಲಿಲ್ಲ.
ಪಬ್ನಲ್ಲಿ ತಡರಾತ್ರಿ ಇದ್ರೂ ಪಾರ್ಟಿ ಮಾಡಲಿಲ್ಲ, ಊಟಕ್ಕೆ ಹೋಗಿದ್ವಿ ಪಬ್ನಲ್ಲಿ ಅಂತ. ಇದು ಇಷ್ಟಕ್ಕೆ ನಿಲ್ಲಿಲ್ಲ, ಇದು ಆಕಸ್ಮಿಕವಾಗಿ ನಾವು ಅಲ್ಲಿ ಹೋದ್ವಿ, ಹೀಗಾಗಿ ಯಾರೋ ಸ್ನೇಹಿತರ ಜೊತೆಗಿದ್ದು ಅವ್ರ ಜೊತೆಗೆ ಹೋಗಿ ಅದು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಯ್ತೆ ಅನ್ನೋದೊಂದು ಬಿಟ್ಟರೆ ಇನ್ಯಾವುದೇ ರೀತಿಯ ಅಲ್ಲಿ ಮದ್ಯಪಾನ ಸೇವಿಸಲಿಲ್ಲ, ಅದು ಪಾರ್ಟಿ ಅಲ್ಲ, ಅದು ಊಟ ಅಂತೇಳ್ಬಿಟ್ಟು ಡಿಫೆಂಡ್ ಮಾಡಿಕೊಂಡ್ರು. ಪೊಲೀಸ್ನವ್ರ ಮುಂದೆನೂ ಅವರು ಅದನ್ನು ಹೇಳಿದರು. ಅಂದರೆ ಬೆಂಗಳೂರಲ್ಲಿ ಬೇಕಾದಷ್ಟು ಹೋಟ್ಲುಗಳಲ್ಲಿ, ಬೇಕಾದಷ್ಟು ಪಬ್ಗಳಲ್ಲಿ ರಾತ್ರಿ ತಡರಾತ್ರಿ ಪಾರ್ಟಿ ಆಗೇ ಆಗಿರುತ್ತೆ. ನಮ್ಮನ್ನು ಮಾತ್ರ ಪಿಕ್ ಅಂಡ್ ಚೂಸ್ ಮಾಡಿದ್ದೇಕೆ ಅನ್ನೋದು ರಾಕ್ಲೈನ್ ಪ್ರಶ್ನೆ. ಅಂದರೆ ಎಲ್ಲೋ ಈ ಗುಂಪಿನ ವಿರುದ್ಧ ಅವತ್ತು ರಾತ್ರಿ ಸಂಚು ನಡೀತು, ಆ ಸಂಚಿಗೆ ನಾವು ಬಲಿಯಾಗಿದ್ದೇವೆ ಅನ್ನುವ ಟೋನ್ನಲ್ಲಿ ರಾಕ್ಲೈನ್ ವೆಂಕಟೇಶ್ ಮಾತಾಡಿದರು. ಮಾತಾಡ್ತಾ ಮಾತಾಡ್ತಾ ದರ್ಶನ್ ಅವರ ಕಾಟೇರ ಸೂಪರ್ ಹಿಟ್ ಆದ ನಂತರ ಅವರನ್ನು ಟಾರ್ಗೆಟ್ ಮಾಡಲಾಗ್ತಿದೆ ಅಂತಂದರು. ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಅವರ ಜನಪ್ರಿಯತೆ ಏಳಿಗೆ ಕಂಡು ತಡಿಲಾರ್ದಲ್ಲಿ ಅವರ ವರ್ಚಸ್ಸಿಗೆ ಮಸಿ ಬಳಿಯಲಿಕ್ಕಾಗ್ತಿದೆ ಅನ್ನೋ ಮಾತನ್ನು ಹೇಳಿದರು. ಹಾಗಾದರೆ ಅವ್ರು ಏನು ಹೇಳಿದರು ಇದನ್ನು ನೋಡೋಣ ಬನ್ನಿ.
ಇದರಿಂದ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ. ಒಬ್ಬ ದರ್ಶನ್ ಅನ್ನೋರ್ನ ಒಂದು ಚಿತ್ರ ಹಿಟ್ಟಾಗಿದ್ದ ತಕ್ಷಣ ಒಂದು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬಳಿಬೇಕು ಅಂತ ಯಾರ್ಯಾರು ಏನೇನ್ ಮಾಡ್ತಾರೋ ನನಗೆ ಗೊತ್ತಿದೆ. ಅರ್ಥ ಆಯ್ತಾ? ಇಂಥ ಒಂದು ಈ ಸಂದರ್ಭದಲ್ಲಿ ಒಂದು ಚಿತ್ರ ಯಶಸ್ವಿ ಆಗದೆ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಮುಖ್ಯ. ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ಬೇಕು, ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ. ಇದರಿಂದ ಯಾರಿದಾರೋ ನನಗೆ ಗೊತ್ತಿದ್ರು ನಾನು ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಸಿ. ಇವ್ ನೋಡಿ, ಇವರೆಲ್ಲಾರು ಸತೀಶ್ ಆಗ್ಬೋದು, ಚಿಕ್ಕಣ್ಣ ಆಗ್ಬೋದು, ಧನಂಜಯ ಆಗ್ಬೋದು, ನಮ್ಮ ಅಭಿಷೇಕ್ ಅಂಬರೀಶ್ ಅವ್ರು ಆಗ್ಬೋದು, ನಿಮ್ಗೆಲ್ರಿಗೂ ಗೊತ್ತಿರಂಗೆ ಒಬ್ಬ ದರ್ಶನ್ ಅನ್ನೋರು ಒಂದ್ 10 ಜನ ನಾಯಕ ನಟಗಳನ್ನ ಹುಟ್ಟಾಕ್ಬೇಕು ಅಂತ ಹೊರಟಿರೋರು, ಒಂದೊಳ್ಳೆ ಸ್ಥಾನಮಾನಕ್ಕೆ ತರಬೇಕು ಅವ್ರಿಗೆ ಅನ್ನೋದು ಪ್ರಯತ್ನ ಪಡ್ತಾ ಇರುವಂತ ವ್ಯಕ್ತಿಗೆ ಅವರ ಇಮೇಜ್ ನ, ಅವ್ರ ಹೆಸರನ್ನ ಭಂಗ ಮಾಡೋದಿದೆಯಲ್ಲ, ಅದನ್ನ ನಾನಲ್ಲ, ಇಡೀ the boss ಅಭಿಮಾನಿಗಳು ಖಂಡಿಸ್ತಾರೆ, ಇಡೀ ಚಿತ್ರರಂಗ ಖಂಡಿಸ್ತೀವಿ.
ರಾಕ್ಲೈನ್ ವೆಂಕಟೇಶ್ ಅವರ ಕುತೂಹಲಕಾರಿ ಸ್ಟೇಟ್ಮೆಂಟನ್ನು ನಾವು ನೋಡಿದ್ವಿ. ಇದಿಷ್ಟಕ್ಕೆ ನಿಲ್ಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಹೇಳ್ತಾರೆ, ಈ ಥರ ಟಾರ್ಗೆಟ್ ಮಾಡ್ತಿರೋ ವ್ಯಕ್ತಿಗಳು ಯಾರು ಅಂತ ಕೂಡ ಗೊತ್ತು ಅಂತ ಹೇಳ್ತಾರೆ, ಆದರೆ ಅದನ್ನು ಹೇಳೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ತಮ್ಮನ್ನು ತಪ್ಪಾಗಿ ಶಿಕ್ಷಿದ್ದಕ್ಕೆ ಅದನ್ನು ಪ್ರಶ್ನೆ ಮಾಡಿ ಕೋರ್ಟಿಗೆ ಏನಾರ ಹೋಗ್ತೀರಾ ಅಂತಂದರೆ ಇದು ಹೋಗಲ್ಲ ಅಂತಾರೆ. ಮುಂದಿನದನ್ನು ಜನರಿಗೆ ಬಿಟ್ಟಿದ್ದು, ಅಭಿಮಾನಿಗಳಿಗೆ ಬಿಟ್ಟಿದ್ದು ಅಂತಾರೆ. ಅಂದರೆ ಯಾವುದೋ ಜೆಟ್ಲಾಗ್ ಹೋಟ್ಲಲ್ಲಿ ಪಾರ್ಟಿನೋ ಊಟನೋ ಅದು ಮುಂದೆ ಗೊತ್ತಾಗುತ್ತೆ, ಇವ್ರು ಮಾಡಿ ಆನಂತರ ಅದನ್ನು ಜನರಿಗೆ ಬಿಟ್ಟಿದ್ದು ಅನ್ನೋ ಸ್ಟೇಟ್ಮೆಂಟು ಅಷ್ಟೇ ಇಂಟ್ರೆಸ್ಟಿಂಗು.
ಇನ್ನು ಅವರ ವಕೀಲರು ಕೂಡ ಅವರು ಇಂಟ್ರೆಸ್ಟಿಂಗ್ ಆಗಿ ತಮ್ಮ ಕ್ಲೈಂಟ್ಸನ್ನು, ಕಕ್ಷಿದಾರರನ್ನು ಸಹಜವಾಗಿ ಸಮರ್ಥಿಸ್ಕೊಂಡ್ರು. ಇನ್ನಿತರೆ ಹೋಟ್ಲುಗಳ ಉದಾಹರಣೆಯನ್ನು ಕೊಟ್ಟು ಅದ್ಯಾವುದೋ ರೆಸ್ಟೋರೆಂಟು 3 ಗಂಟೆ ತನಕ ಊಟ ಮಾಡುತ್ತೆ, ಅಲ್ಲಿ ಯಾಕೆ ನೀವು ಕ್ರಮ ಕೈಗೊಳ್ಳಲಿಲ್ಲ, ಇಲ್ಲಿ ಗ್ರಾಹಕರ ಮೇಲೆ ಯಾಕೆ ಕ್ರಮ ಕೈಗೊಂಡ್ರಿ, ಹೀಗಾಗಿ ಇದು ಸರಿ ಇಲ್ಲ ಕೇಸು, ನೋಟಿಸ್ ಕೊಟ್ಟಿರೋದ್ರಿಂದ ಪೂರ್ವಾಗ್ರಹ ಪೀಡಿತ ಇದೆ ಅನ್ನೋ ವಾದವನ್ನು ವಕೀಲರಿಟ್ಟರು. ಆದರೆ ಅದು ರೆಸ್ಟೋರೆಂಟು, ಇದು ಪಬ್ಬು ಅನ್ನೋದು ಡಿಫ್ರೆನ್ಸಸ್ ಬಗ್ಗೆ ಚರ್ಚೆ ಕೂಡ ಆರಂಭ ಆಗಿದೆ. ಈಗ ವಕೀಲರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಪೊಲೀಸ್ ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲೇ ಎಷ್ಟು ಕಡೆ ಹೋಟ್ಲಿದೆ. ಎಂಪೈರ್ ಹೋಟ್ಲಿಗೆ ಊಟ ಮಾಡಕ್ ಹೋಗೋರ್ಗೆ ಎಲ್ಲರಿಗೂ ಪೊಲೀಸ್ನವರು 160 ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಜನ ಕರಿಬೇಕು ಇವರು? ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರು ತುಂಬಾ ಬಿಟ್ಟಿದ್ದೀರಾ ಹಂಗಾರೆ? ಯಾಕೆ ಇದನ್ನ ಎಷ್ಟೋ 5 ಸ್ಟಾರ್ ಹೋಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟೆಲ್ಲ ವರ್ಕ್ ಆಗ ನೈಟೆಲ್ಲ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ, ಪೊಲಿಟಿಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ವೆಸ್ಟ್ ಎಂಡ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ. ರಾತ್ರಿ 3 ಗಂಟೆ 4 ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ. ಯಾರ್ಯಾರ ಜೊತೆಲಿ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ನವ್ರು ಎಲ್ಲರಿಗೂ ನೋಟಿಸ್ ಕೊಡ್ಕೊಂಡು ಕೂತ್ಕೊಂತಾರ? CM ಕೂಡ ಮಾಡ್ತಾರೆ, 3 ಗಂಟೆ 4 ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ. ಹಂಗನ್ಬಿಟ್ಟು ಕೊಡಕ್ ಹೋಗತ್ತಾ? ದರ್ಶನ್ ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳಿಗೆ ಸಹಿಸಕ್ಕಾಗದೆ ರಾತ್ರಿ ಊಟ ಮಾಡಕ್ ಹೋಗಿದ್ರು ಅಂತ ಅದು ಪರ್ಸನಲ್ ಆಗಿ ಯಾರು ಎಷ್ಟು ಗಂಟೆವರೆಗೂ ಬೇಕಾದ್ರೆ ಊಟ ಮಾಡ್ಬೋದು, ಯಾರು ಎಷ್ಟು ಗಂಟೆ ಬೇಕಾದ್ರೆ ಪಾರ್ಟಿ ಕೂಡ ಮಾಡ್ಬೋದು, ಅದು ಅವರ ಹಕ್ಕು.
ವಕೀಲರ ಪ್ರತಿಕ್ರಿಯೆನ ನಾವು ನೋಡಿದ್ವಿ. ಆಯಿತು, ಏನೋ ರಾತ್ರಿ ಅವತ್ತು ಹೋದ್ರು, ಹೋದೇನೋ ಪಾರ್ಟಿ ಮಾಡಿದ್ರು ಅನ್ನುವ ರೀತಿಯಲ್ಲಿ ಮುಕ್ತಾಯವಾಗಬೇಕಾಗಿದ್ದಂತಹ ಈ ಪ್ರಕರಣಕ್ಕೆ ರಾಕ್ಲೈನ್ ವೆಂಕಟೇಶ್ ಹೊಸ ತಿರುವು ತಂದು ಕೊಟ್ಟಿದ್ದಾರೆ. ದರ್ಶನ್ ವಿರುದ್ಧ ಟಾರ್ಗೆಟ್ಟು, ದರ್ಶನ್ ವಿರುದ್ಧ ಸಂಚು, ದರ್ಶನ್ ತೇಜೋವಧೆಗೆ ಸಂಚು, ದರ್ಶನ್ ವ್ಯಕ್ತಿತ್ವಕ್ಕೆ ಮಸಿ, ದರ್ಶನ್ ವಿರೋಧಿಗಳು ಅದನ್ನು ರೂಪಿಸ್ತಾ ಇದ್ದಾರೆ ಅನ್ನುವ ದುಬಾರಿ ಸ್ಟೇಟ್ಮೆಂಟನ್ನು ಮಾಡೋದ್ರ ಮೂಲಕ ದರ್ಶನ್ ವರ್ಚಸ್ಸಿಗೆ ಧಕ್ಕೆ ತರುತ್ತಿರುವ ವಿರೋಧಿಗಳು ಯಾರು ಅನ್ನುವ ಪ್ರಶ್ನೆ ಉದ್ಭವ ಆಗಿದೆ. ಹಾಗಾದರೆ ಪೊಲೀಸರ ನೋಟಿಸಿನ ಹಿಂದೆ ಯಾರ್ದಾದ್ರೂ ಕೈವಾಡ ಇದೆಯಾ? ಆ ಕೈವಾಡ ಯಾರ್ದು? ಕಳೆದ ಚುನಾವಣೆಯ ಸಂದರ್ಭದಲ್ಲಿ ತಮಗೆ ಬೇಕಾದವರಿಗೆ ಇಲ್ಲಿ ಮುನಿರತ್ನ ಪರ ಕ್ಯಾಂಪೇನ್ ಮಾಡಿದರು, ಅಲ್ಲಿ ಸುಮಲತಾ ಪರ ಕ್ಯಾಂಪೇನ್ ಮಾಡಿದರು, ಹೀಗೆ ಆಯ್ದ ಕೆಲವು ವ್ಯಕ್ತಿಗಳ ಪರ ಕ್ಯಾಂಪೇನ್ ಮಾಡಿದಂತಹ ದರ್ಶನ್ ಅವರನ್ನು ಟಾರ್ಗೆಟ್ ಮಾಡಲಾಯ್ತಾ? ಅಥವಾ ಚಿತ್ರರಂಗದಲ್ಲಿ ಅವ್ರ ಏಳಿಗೆ ಸಹಿಸಲಾರ್ದಲ್ಲೇ ಅವರ ಪ್ರತಿಸ್ಪರ್ಧಿಗಳು ಅಥವಾ ಅವರ ಎದುರಾಳಿಗಳು ಇವ್ರನ್ನ ಟಾರ್ಗೆಟ್ ಮಾಡಿದ್ರ? ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದು ರಾಜಕೀಯ ರಂಗದವರ, ಸಿನಿಮಾ ರಂಗದವರ, ಅಥವಾ ಇಬ್ಬರೂ ಸೇರ್ಕೊಂಡು ಟಾರ್ಗೆಟ್ ಮಾಡಿದ್ರ? ಇಂತಹ ಬೇಕಾದಷ್ಟು ಪ್ರಶ್ನೆಗಳನ್ನು ರಾಕ್ಲೈನ್ ಅವರ ಒಂದು ಅಲಿಗೇಷನ್, ವಿವಾದದ ಬಾಂಬು ಈ ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಹೀಗಾಗಿ ಸರಳವಾಗಿ ಮುಗಿದು ಹೋಗ್ಬೋದಾದಂತಹ ಒಂದು ಪ್ರಕರಣ ಇದೀಗ ಸ್ಫೋಟಕ ತಿರುವನ್ನು ಪಡ್ಕೊಂಡು ದರ್ಶನ್ ಏನೂ ಮಾತಾಡಲಿಲ್ಲ.
ದರ್ಶನ್ ಅವರು ಏನೂ ಮಾತಾಡಲಿಲ್ಲ. ಅವರು ನಿಂತು ಅದನ್ನು ಕೇಳ್ತಾ ಇದ್ರು. ಅಲ್ಲಿ ಪ್ರಶ್ನೆಗಳನ್ನು ನೋಡ್ತಾ ಇದ್ದಾರೆ, ಪ್ರಶ್ನೆಗಳನ್ನು ಯಾರ್ಯಾರು ಏನೇನು ಕೇಳ್ತಾರೆ ಅಂತ ಅದನ್ನು ಆಲಿಸ್ತಾ ಇದ್ರು. ಎಲ್ಲ ಮಾತಾಡಿದ್ದೆಲ್ಲ ರಾಕ್ಲೈನ್ ವೆಂಕಟೇಶು. ದರ್ಶನ್ ಬಾಯಲ್ಲಿ ಒಂದು ಶಬ್ದವೂ ಬರಲಿಲ್ಲ. ಹೋಗಬೇಕಾದ್ರೆ ಏನೋ ಒಂದೆರಡು ಮಾತನ್ನು ಹೇಳಿ ಹೋದರು. ಆ ಗದ್ದಲದಲ್ಲಿ ಅದೇನು ಹೇಳಿದರು ಅಂತ ಕೂಡ ಕೇಳಿಸ್ಲಿಲ್ಲ. ಒಟ್ಟಾರೆ ದರ್ಶನ್ ಅವರ ನೋಟಿಸ್ ಪ್ರಕರಣಕ್ಕೆ ಹೊಸ ತಿರುವು ಬಂದಿದೆ. ದರ್ಶನ್ ಅವರ ಹಿಂದೆ ಡಾಲಿ, ಧನಂಜಯ, ಹಾಗೆಯೇ ನೀನಾಸಂ ಸತೀಶು, ಇವರು ಚಿಕ್ಕಣ್ಣ, ಹರಿಕೃಷ್ಣ ಮೂಕ ಪ್ರೇಕ್ಷಕರಾಗಿ ರಾಕ್ಲೈನ್ ವೆಂಕಟೇಶ್ ಅವರ ಹಿಂದೆ ನಿಂತಿದ್ದಂತಹ ಒಂದು ದೃಶ್ಯ ಕೂಡ ಕಂಡು ಬಂತು. ಮುಂದೆ ಇದೇನಿದು ಇಷ್ಟಕ್ಕೆ ನಿಲ್ಲುತ್ತೋ, ಯಾವುದಾದ್ರೂ ಒಂದು ಹೊಸ ತಿರುವು ಪಡೆಯುತ್ತೋ ಕಾದು ನೋಡಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.